ಬಾರಿಗೆ ಮಾಡಿದ್ರು. ಶಾಸಕರ ಗಮನಕ್ಕೆ ನಾವು ಬೇರೆ ಕಡೆ ಹತ್ರ ಶಾಸಕರ ಗಮನಕ್ಕೆ ತರ್ರಿ ಅಂತ ಹೇಳಿದ್ರೆ ಸಮೇತವಾಗೂ ಶಾಸಕರು ಎಲ್ಲಿ ಮಾಡ್ಲಿಕ್ಕಾಗಲ್ಲ, ಸರ್ಕಾರನೇ ಆದೇಶ ಮಾಡ್ತಾ ಇದೆ, ಅದನ್ನು ಪುನಃ ಕಟ್ಟೋದು ಅಂತ ಹೇಳಿ ಮುಚ್ಚುವಂತ ಕೆಲಸ ಮಾಡ್ತಾ ಇದ್ರು. ಯಾವುದೇ ಅಧಿಕಾರಿಗಳಿಗೆ ಕೆಡಿಪಿ ಮೀಟಿಂಗ್ ತಗೊಂಡು ಕೆಡಿಪಿ ಮೀಟಿಂಗ್ ನಲ್ಲಿ ಹಿಂದಿನ ನಮ್ಮ ಇಲ್ಲೇ ಶಾಸಕರು ಮತ್ತು ಸಭಾಧ್ಯಕ್ಷರಾಗಿರುವಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ದಾವಾಗ ಅವರು ಅಧಿಕಾರಿಗಳು ತಾಕೀತ್ ಮಾಡ್ತಾ ಇದ್ರು ಪ್ರತಿ ತಿಂಗಳ ಕೆಡಿಪಿ ಮೀಟಿಂಗ್ ತಗೊಂಡವಾಗ. ಆದ್ರೆ ಅವ್ರು ಏನು ತಾಕೀತ್ ಮಾಡ್ತಾ ಇದ್ರು ಅಂತಂದ್ರೆ, ಹಳೆ ಅತಿಕ್ರಮಣಗಳನ್ನು ಯಾರು ಮುಟ್ಟಬೇಡ್ರಿ, ಅವ್ರಿಗೆ ಏನು ತೊಂದರೆ ಕೊಡಬೇಡ್ರಿ, ಹೊಸ ಅತಿಕ್ರಮಣವನ್ನ ಮಾಡ್ರಿ, ಮುಂದೆ ನಮ್ಮ ಕಾಡುಗಳೆಲ್ಲ ಬೇಕಾಗ್ತದೆ, ಹಳೆ ಅತಿಕ್ರಮಣಕ್ಕೆ ಯಾವುದೇ ರೀತಿ ತೊಂದರೆ ಬರಬಾರ್ದು ಅಂತ ಮಾತನ್ನು ಹೇಳ್ತಾ ಇದ್ರು. ಆವಾಗ ನಮ್ಗೆ ಈ ಬಿಸಿ ತರ್ತಿರ್ಲಿಲ್ಲ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ರೈತರ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಬಂತು, ಇಲ್ಲ ಶಾಸಕರು ಏನ್ ಬಂದ್ರು, ಅವತ್ತಿಂದ ಶುರುವಾಯ್ತು ಇಲ್ಲಿ ರೈತರ ಮೇಲೆ ದಬ್ಬಾಳಿಕೆ. ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕೋದು, ರೈತರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂತದ್ದು, ರೈತರು ಮನೆ ಕಟ್ಟಿರುವಂತ ಮನೆ ನಂಬರ್ ಮೇಲೆ ಮನೆ ಕೊಡಬಹುದು ಅಂತ ಹೇಳಿ ಆದೇಶವನ್ನ ಮಾಡಿದ್ರು ನಮ್ಮ ಬಿಜೆಪಿ ಸರ್ಕಾರ ಇದ್ದಾವಾಗ. ಸಭಾಧ್ಯಕ್ಷರಾಗಿರುವಂತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉತ್ತರ ಕನ್ನಡ, ಚಿಕ್ಕಮಗಳೂರು, ಉಡುಪಿ, ಮಂಗಳೂರು ಈ ಜಿಲ್ಲೆಗೆ ವಿಶೇಷವಾಗಿ ಮನೆ ನಂಬರ್ ಇದ್ರೆ ಮನೆ ಕೊಡ್ಬೋದು ಅಂತ, ಸರ್ಕಾರ ಮನೆ ಕೊಡ್ಬೋದು ಅಂತ ಆದೇಶವನ್ನ ಮಾಡಿದ್ರು. ಆ ಆದೇಶದ ಮೇರೆಗೆ 5,000 ಮನೆಯನ್ನ ತಂದ್ರು ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ. ಅವರು ಎಲ್ಲರೂ ಮನೆ ಕಟ್ಕೊಳ್ಳುವಂತ ಕೆಲಸ ಮಾಡಿದ್ರು. ಆದ್ರೆ ಈ ಕಾಂಗ್ರೆಸ್ ಬಂದಿರಲಿಲ್ಲ. ಅವತ್ತು ಹೇಳ್ತೇನಪ್ಪ ಅಂತಂದ್ರೆ ಡೋಂಗಿ, ಇದರಿಂದ ಏನು ಆಗಲ್ಲ ಅಂತ ಹೇಳಿ. ಆದ್ರೆ ಅವತ್ತು ಬಂದಿರುವಂತ ಎಲ್ಲರೂ ಕಾಂಗ್ರೆಸ್ ಅರಣ್ಯದಲ್ಲಿ ಮನೆ ಕಟ್ಟಿರುವಂತವ್ರಿಗೆ ಮನೆ ನಂಬರ್ ಮೇಲೆ ಮನೆ ಕೊಟ್ಟಾಯ್ತು, ಮನೆ ಕಟ್ಟಾಯ್ತು. ಇವತ್ತು ಅದೇ ಮನೆ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ತಾ ಇದ್ದಾರೆ. 15, 20, 25 ವರ್ಷ ಆಯ್ತು ಮನೆ ಕಟ್ಟಿ ಉಳಿದು. ಈ ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ತಾಲೂಕಿನಲ್ಲಿರುವಂತ ಲೀಡರ್, ಕೆಲವೇ ಲೀಡರ್ಗಳು ಅವರ ಕುಮ್ಮಕ್ಕಿನಿಂದ ಅವ್ರ ಮೇಲೆ ಕೇಸ್ ಹಾಕ್ರಿ, ಇವ್ರ ಮೇಲೆ ಕೇಸ್ ಹಾಕ್ರಿ, ಅವ್ರ ಗಿಡ ಕೀಳ್ರಿ, ಇವ್ರ ಗಿಡ ಕೀಳ್ರಿ ಅಂತ ಹೇಳಿ ಅವ್ರ ಮೇಲೆ ಕೇಸ್ ಹಾಕಿ ದಬ್ಬಾಳಿಕೆ ಮಾಡಿ ಅವ್ರ ಗಿಡ ಕೀಳುವಂತ ಕೆಲಸ, ಮನೆ ಕೀಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಾವು ಹೇಳ್ತಾ ಇದ್ದೇವೆ, ನಾವು ಪಕ್ಷ ಗಿಕ್ಷ ಏನ್ ನೋಡಂಗಿಲ್ಲ, ಪಕ್ಷಾತೀತವಾಗಿ ಯಾರೇ ಮನೆ ಕಟ್ಟಲಿ, ಯಾರೇ ಅತಿಕ್ರಮಣ ಮಾಡಲಿ, ಯಾರಿಗೂ ತೊಂದರೆ ಕೊಡ್ಬೇಡ್ರಿ, ಹೊಸ ಅತಿಕ್ರಮಣ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಡ್ರಿ. ಅದೇ ಹೊಸ ಹಳೆ ಅತಿಕ್ರಮವನ್ನ ಅವ್ರು ಕಾಂಗ್ರೆಸ್ನವರು ಇರ್ಲಿ, ಜೆಡಿಎಸ್ನವರು ಇರ್ಲಿ, ರೈತರು ಇರ್ಲಿ, ಬಿಜೆಪಿ ಇರ್ಲಿ, ಯಾರಿಗೂ ತೊಂದರೆ ಕೊಡ್ಬಾರ್ದು ಅನ್ನುವಂಥ ಮಾತನ್ನ ನಾವು ಬಿಜೆಪಿ ಅವರು ಹೇಳ್ತಾ ಇದ್ದೇವೆ. ಆದ್ರೆ ಇವರು ಅಧಿಕಾರಕ್ಕೆ ಬಂದ ಮೇಲೆ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇದು ಕೂಡಲೇ ನಿಲ್ಬೇಕು. ಇದೇ ಫಾರೆಸ್ಟ್ ಇಲಾಖೆಯ ಇಲ್ಲಿ ನಮ್ಮ RFO ಏನಿದೆ, ಈ RFO ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡಿ ನಮ್ಮೊಬ್ಬರಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಸಿಳಿಗೆ ಶುರು ಮಾಡಿದ್ದಾರೆ ಕೆಲಸ ಕೀಳಲಿಕ್ಕೆ.
ಆಮೇಲೆ ಅದರ ಜೊತೆಯಲ್ಲಿ ಕಲ್ಲೂರಿನಲ್ಲಿ ಕೈ ಮುಗಿದು ಬೇಡ್ಕೊಂಡು ಕಾಲಿ ಬಿದ್ರು. ಸುಮಾರು ಅವ್ರ ತಂದೆ ಗೊತ್ತಿಲ್ಲ, ಅವ್ರ ತಂದೆ ತೀರ್ಕೊಂಡಿದ್ರೆ ಅವ್ರ ಅಜ್ಜ ಮಾಡಿರೋ, ಮುತ್ತಜ್ಜ ಮಾಡಿರುವಂತ ಜಮೀನನ್ನ ಅವರು ಶುಂಠಿ ಬೆಳೆದಿರ್ತಾರೆ. ಆ ಶುಂಠಿಯನ್ನು ಕಿತ್ತೊಗೆದು, ಅಡಿಕೆ ಗಿಡವನ್ನು ಕಿತ್ತೊಗೆದು ಅವ್ರ ಮೇಲೆ ಅನ್ಯಾಯ ಮಾಡುವಂತ ಕೆಲಸ ಮಾಡಿದ್ರು. ಇದ್ರ ಬಗ್ಗೆ ನಾವು ಜನ ಏನ್ ಮಾಡ್ಬೇಕು, ರೈತರು ಏನ್ ಮಾಡ್ಬೇಕಂತಂದ್ರೆ ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಉಗ್ರವಾಗಿ ಹೋರಾಟ ಮಾಡಿ, ಊರೂರಲ್ಲಿ ಹೋರಾಟ ಮಾಡಿ, ಅಧಿಕಾರಿಗಳನ್ನ ಅವ್ರನ್ನ ಓಡಿಸುವಂತ ಕೆಲಸ ಮಾಡಿ, ಅವರ ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮುಂದೆ ಮಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಬೆಟ್ಟದಲ್ಲಿ ಕಣ ಮಾಡ್ಬೋದಿತ್ತು, ಅಲ್ಲಿ ಎಲ್ಲ ಅಲ್ಲಿ ಕಣ ಮಾಡ್ಬೋದು, ಅಲ್ಲಿ ಒಂದು ಮನೆ, ಪಟ್ಟಿಗೆ ಮನೆ ಮಾಡ್ಬೋದಿತ್ತು, ತೋಟಕ್ಕೆ ಬೇಕಾಗಿರುವಷ್ಟು ಮಣ್ಣು ತೆಗಿಬೋದಾಗಿತ್ತು. ಅವರೆಲ್ಲವನ್ನು ಗಾಳಿಗೆ ತೂರಿ ಇವತ್ತು ಬೆಟ್ಟದವರಿಗೆ ಅಕರವನ್ನು ತೆಗೆದು ಬಕರವನ್ನು ಮಾಡಿ ಸಂಪೂರ್ಣ ಹಕ್ಕನ್ನ ಫಾರೆಸ್ಟ್ ಇಲಾಖೆ ತಗೊಳ್ಳುವಂತ ಕೆಲಸ ಮಾಡ್ತಿದೆ. ಬೆಟ್ಟದವರಿಗೆ ಬೆಟ್ಟದಲ್ಲಿ ಕಾಲನ್ನೇ ಕೊಡ್ತಾ ಇಲ್ಲ. ಬೆಟ್ಟದಲ್ಲಿ ಅದು ಬೆಳೆ ಕಡಿದ್ರೆ 25-50 ಲಕ್ಷ ದಂಡ ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಇಲ್ಲೇ ಇದೇ ಮೊನ್ನೆ ಹೊನಗೇರಿಯಲ್ಲಿ ದಂಡ ಮಾಡಿದ್ದಾರೆ. ಹಾಗಾಗಿ ಅದ್ರ ಜೊತೆಗೆ ಇನ್ನೊಂದು ನಮ್ಮ ನಾಯಕರು ಬಹಳ ಜನ ಮಾತಾಡಿರ್ತಾರೆ. ಇನ್ನೊಂದು ವಿಷಯ ಪ್ರಸ್ತಾಪ ಮಾಡ್ಬಿಡ್ತೇನೆ. ಏನ್ ನಮ್ಮಲ್ಲಿ ಗೋಮಾಳ ಅಂತ ಇತ್ತು, ಅರಣ್ಯ ಗೋಮಾಳ ಅಂತ ಇತ್ತು ಮತ್ತು ರೆವಿನ್ಯೂ ಕೂಡ ಅಂತ ಇತ್ತು, ಸರ್ಕಾರಿ ಬೀಳು ಅಂತ ಇತ್ತು. ಇವು ಎಲ್ಲದರ ಮೇಲೆ ಫಾರೆಸ್ಟ್ ಇಲಾಖೆ, ಕಂದಾಯ ಇಲಾಖೆ ಮತ್ತು ಪಂಚಾಯತ್ ಅಧಿಕಾರಿಗಳನ್ನು ತಗೊಂಡೋಗಿ ಅಲ್ಲಿ ಸರ್ವೆಯನ್ನ ಮಾಡಿ ಅದನ್ನ 50 ಮರ ಇದ್ರೆ ಒಂದು ಎಕರೆಗೆ ಅದನ್ನ ಫಾರೆಸ್ಟ್ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡುವಂತ ಕೆಲಸ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ನಮ್ಮ ರೈತರಿಗೆ ತೊಂದರೆ ಆಗ್ತಾ ಇದೆ, ಅದ್ರ ಜೊತೆಯಲ್ಲಿ ಅಭಿವೃದ್ಧಿ ಕೆಲಸಕ್ಕೂ ತೊಂದರೆ ಆಗ್ತಾ ಇದೆ. ಇವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಪ್ರತಿ ಹಳ್ಳಿ ಹಳ್ಳಿಯಲ್ಲಿರುವಂತ ರೈತರು, ಜನಸಾಮಾನ್ಯರು ಈ ಸರ್ಕಾರದ ವಿರುದ್ಧ ಮತ್ತು ಈ ಅರಣ್ಯ ಮಂತ್ರಿಗಳು ಮತ್ತು ಅರಣ್ಯ ಇಲಾಖೆಯ ವಿರುದ್ಧ ನಾವು ಜಾಗೃತರಾಗಿ ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡೋಣ. ಇದನ್ನ ಅವ್ರನ್ನ ಹತ್ತಿಕ್ಕುವಂತ ಕೆಲಸ ಮಾಡದೇ ಇದ್ರೆ ನಾವು ರೈತರಿಗೆ ಉಳಿಗಾಲ ಇರುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಮಗೆ ನನ್ನ ಪ್ರಾಸ್ತಾವಿಕ ಮಾತನ್ನ ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ.
ಸಂಘ ಅಧ್ಯಕ್ಷರಾದ ತಿಮ್ಮಪ್ಪ ಎಂ ಕೆ ಅವರಿಗೆ ಧನ್ಯವಾದಗಳು. ಜೆಡಿಎಸ್ ಜಿಲ್ಲಾ ಪ್ರಮುಖರಾದ ಶ್ರೀಯುತ ಉಪೇಂದ್ರ ಅವರು ಪ್ರತಿಭಟನಾಕಾರರ ಉದ್ದೇಶಿಸಿ ಮಾತನಾಡಬೇಕು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳ, ರೈತ ಸಂಘದ ಒಂದು ಸಹಯೋಗದಲ್ಲಿ ನಡೀತಾ ಇರ್ತಕ್ಕಂಥ ಇವತ್ತಿನ ಅರಣ್ಯದಲ್ಲಿ ಅನೇಕ ವರ್ಷಗಳಿಂದ ವಾಸಿಸಿರ್ತಕ್ಕಂಥ ರೈತರ ಒಕ್ಕಲೆಬ್ಬಿಸ್ತಕ್ಕಂಥ ಈ ಕೆಲಸ, ಇದನ್ನು ವಿರೋಧಿಸಿ ಇವತ್ತು ಸಿದ್ದಾಪುರ್ ತಾಲೂಕಿನ ಸಮಸ್ತ ಎಲ್ಲ ರೈತರ ಪರವಾಗಿ ನಡೀತಾ ಇರ್ತಕ್ಕಂಥ ಇವತ್ತಿನ ಈ ಹೋರಾಟ. ಈ ಹೋರಾಟಕ್ಕೆ ಬಹುಶಃ ಸಾಗರದ ಜನಪ್ರಿಯ ಶಾಸಕರು, ಅನುಭವಿಗಳಾಗಿರ್ತಕ್ಕಂಥ ಹಾಲಪ್ಪಣ್ಣವರು ಕೂಡ ಉಪಸ್ಥಿತಿ ಬಹಳ ಇಲ್ಲಿ ನಮಗೆ ಮುಖ್ಯ. ಅದೇ ರೀತಿಯಾಗಿ ಈ ಭಾಗದ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಹೆಗಡೆ ಅವರೇ, ತಿಮ್ಮಪ್ಪಣ್ಣವರೇ, ನಮ್ಮ ಕೆಜಿ ನಾಯ್ಕರೇ ಹಾಗೂ ಉಳಿದೆಲ್ಲ ಹಿರಿಯರೇ, ಆತ್ಮೀಯರೇ, ಪಕ್ಷದ ಪ್ರಮುಖರೇ, ಪತ್ರಕರ್ತ ಮಿತ್ರರೇ, ನಾನು ಒಂದು ಮಾತನ್ನ ಕೇಳ್ತೇನೆ ನಮ್ಮ ಶಾಸಕರಿಗೆ. ಮೊದಲಿಗೆ ಅವ್ರಿಗೊಂದು ಪಾಠ ನಾವು ಕೇಳ್ತಿರ್ಬೇಕು. ಅತಿಕ್ರಮಣ ಅಂದ್ರೆ ಏನು? ಎಷ್ಟು ವರ್ಷದಿಂದ ಅತಿಕ್ರಮಣ ಮಾಡಿದವರಿಗೆ ಪಟ್ಟ ಮಾಡಿಕೊಟ್ಟಿದ್ದಾರೆ? ಎಷ್ಟು ವರ್ಷ ವಾಸ್ತವಿದ್ದವರು ಪಟ್ಟ ಮಾಡಿಕೊಡಬಹುದು? ಸದ್ಯದಲ್ಲಿ ರೆವಿನ್ಯೂ ಅಂದ್ರೆ ಏನು? ಗೋಲ್ಮಾಣ ಅಂದ್ರೆ ಏನು? ಗಾಂಟಾಣ ಅಂದ್ರೆ ಏನು? ಇದ್ರ ಬಗ್ಗೆ ಏನಾದ್ರು ಗೊತ್ತುಂಟ ಕೇಳಿ. ಇವತ್ತು ಅರಣ್ಯ ಇಲಾಖೆ ಕಳೆದ 20-30 ವರ್ಷಗಳ ಹಿಂದೆ ಅತಿಕ್ರಮಣದಾರರ ಸ್ಥಳವನ್ನು ಹೊರತು ಬಿಟ್ಟು ಹೊರಗಡೆಗೆ ಅವರೇ ಅವರ ಕಾಂಪೌಂಡ್ ಅನ್ನ ತೋಡಿ ಮತ್ತು ಮುಂದೆ ಬರಬೇಡ್ರಿ ಅಂತ ಹೇಳಿ ಕೊಟ್ಟಂತ ಏನು ಅಗಲಗಳ ಇದ್ದಾವೆ ನಮ್ಮಲ್ಲಿ, ತೋಡು ತೋಡೋದು ಅಂತಾರೆ. ಅದು ಕೊಟ್ಟ ನಂತರ ಪಾಪ ನಮ್ಮ ರೈತ ಏನೂ ಜಮೀನು ಇಲ್ಲಗಿದ್ದವನ ಅಡಿಕೆ ಗಿಡ, ತೆಂಗಿನ ಗಿಡ, ಏನೋ ಬಾಳೆ ಗಿಡ ಹಚ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಹೀಗೆ ಈ ಸರ್ಕಾರ, ಇದು ಭ್ರಷ್ಟ ಸರ್ಕಾರ ಅಂತ ಮತ್ತೆ ಹೇಳೋದು ಬೇಡ. ಯಾಕಂದ್ರೆ ಸಿರ್ಸಿಯಿಂದ ಸಿದ್ದಾಪುರ ಹೋಗಿ, ಸಿದ್ದಾಪುರ ಸಿರ್ಸಿ ಹೋಗಿ, ಯಾವ ಮೂಲೆ ಮೂಲೆ ಹಳ್ಳಿಗಳಿಗೆ ಹೋಗಿ ಇಡೀ ಕರ್ನಾಟಕದಾದ್ಯಂತ ರಸ್ತೆ ತಗ್ಗು ಗುಂಡಿಗಳು ಬಿದ್ದು ಜನರ ರಕ್ಷಣೆಯೇ ಇಲ್ಲ. ಜನರಿಗೆ ಯಾವ ರೀತಿಯ ಸಹಾಯ ಮಾಡ್ತಕ್ಕಂಥ ಈ ಸರ್ಕಾರದಲ್ಲಿ ಮನಸ್ಥಿತಿ ಇಲ್ಲ. ಸಂಪೂರ್ಣವಾಗಿ ಭ್ರಷ್ಟಾಚಾರದ ತೊಡಗಿರ್ತಕ್ಕಂಥ ಈ ಸರ್ಕಾರ ಮೂಡ ವಾಲ್ಮೀಕಿ ಹಗರಣದಿಂದ ಹಿಡಿದು ಇವರ ಕರ್ನಾಟಕ ರಾಜ್ಯ ಸರ್ಕಾರದ ಹಣ ಆಂಧ್ರದ ಚುನಾವಣೆಯ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಜಮಾ ಆಗಿದೆ. ಅಂದ್ಮೇಲೆ ಮತ್ತೆ ಇವರು ಭ್ರಷ್ಟರು ಅಂತ ಹೇಳಿ ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ. ಇವತ್ತಿನ ನಮ್ಮ ಹೋರಾಟ, ನೀವು ಅರಣ್ಯ ಇಲಾಖೆಯವರು ನೀವೇ ಹಾಕಿಕೊಟ್ಟಂತ ಕಾಂಪೌಂಡ್ ರೈತರು ವಾಸವಾಗಿದ್ದಾರೆ. ಈಗ ಅದನ್ನ ಈಗಾಗಲೇ ನಮ್ಮ
ತಿಮ್ಮಪ್ಪಣ್ಣ ಹೇಳಿದಂಗೆ ಆ ಹಗರಣವನ್ನು ಮುಚ್ಚಿ ಮುಂದೆ ತಕೊಂಡು ಬಂದು ಎಲ್ಲಿ ತನಕ ರೈತ ಜಮೀನ್ ಮಾಡ್ತಾ ಇದ್ದಾನೆ, ವಾಸ್ತವವಾಗಿದ್ದಾನೆ, ಅಲ್ಲಿ ಬಂದು ಅಲ್ಲಿಂದ ಅವನಿಗೆ ಒಕ್ಕಲೆಬ್ಬಿಸಿ SIT ಒಂದು ಹೊಸ ಏನ್ ಮಾಡ್ಕೊಂಡಿದ್ರಲ್ಲ ಈ ಸರ್ಕಾರ, ಆ ಸಮಿತಿಯ ಮುಖಾಂತರ ಬೇರೆ ಪೊಲೀಸ್ ಇಲಾಖೆಗೆ ಅದರ ಜವಾಬ್ದಾರಿ ಕೊಟ್ಟು ಅವರನ್ನು ಹೆದರಿಸಿ ಬೆದರಿಸಿ ಇವತ್ತು ವಾಸ್ತವವಾಗಿರ್ತಕ್ಕಂಥ ನಿಜ ಈ ದೇಶಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಗೆ ಮಾಡ್ತಕ್ಕಂಥ ದೊಡ್ಡ ಅನ್ಯಾಯ ಈ ಸರ್ಕಾರದಿಂದ ನಡೀತಾ ಇದೆ. ಇನ್ನು ಇವರು ಭಾಗ್ಯಗಳೇನು ಕೇಳಿದ್ರೆ ನೀವು, ಗುಂಡಿ ಭಾಗ್ಯ, ಭ್ರಷ್ಟಾಚಾರ ಭಾಗ್ಯ. ನೋಡಿ, ಇಲ್ಲಿಂದ ಸಿರ್ಸಿಯಿಂದ ಸಿದ್ದಾಪುರಕ್ಕೆ ಇವರು 2023 ಚುನಾವಣೆ ಸಂದರ್ಭದಲ್ಲಿ 26 ರೂಪಾಯಿ ಬಸ್ ಚಾರ್ಜ್, ಹೌದಾ? 52 ರೂಪಾಯಿ ಗಂಡ ಹೆಂಡತಿ ಖುಷಿಯಿಂದ ಸಿರ್ಸಿ ಹೋಗ್ತೀವಿ, ಸಿರ್ಸಿಯಿಂದ ಇಲ್ಲಿ ಬರ್ತೀವಿ. ಈಗ ಗಂಡನಿಗೆ 53 ರೂಪಾಯಿ ಮಾಡಿ ಹಣ ಮಾಡಿದ್ರೆ ಹೆಂಡತಿ ಫ್ರೀ ಕೊಟ್ಟಾರ, ಹೌದಾ? ಇಬ್ಬರು ಇವ್ರು ಒಟ್ಟಿಗೆ ಹೋಗಬಾರ್ದು ಹೇಳಿದ್ರು. ಇದು ಅರ್ಥ ಆಗಲಿಲ್ಲ ಮಹಿಳೆಯರಿಗೆ. ಈ ಭಾಗ್ಯ ಏನ್ ಭಾಗ್ಯ? ದೌರ್ಭಾಗ್ಯ ಇದು, ಇದು ದರಿದ್ರ ಭಾಗ್ಯ, ಇದು ಒಳ್ಳೇದಕ್ಕಲ್ಲ. 52 ರೂಪಾಯಿ ಇಬ್ರು ಖುಷಿ ಹೋಗ್ತಿದ್ರ, ಗಂಡ ಹೆಂಡತಿ ಕೂಡ ಸತ್ಯ ಮಾಡ್ಕೊಂಡು ಬೇಡ ನೀವು ಸಿರ್ಸಿ ಹೋಗಿ ಬರ್ತಿದ್ರ. 53 ರೂಪಾಯಿ ಗಂಡನಿಗೆ, ಹೆಂಡತಿಗೆ ಫ್ರೀ. ಇವ್ರು ಅಧಿಕಾರಕ್ಕೆ ಬರ್ಬೇಕಾದ್ರೆ 2023 ಕರೆಂಟ್ ಬಿಲ್ ಎಷ್ಟಿತ್ತು ನೋಡ್ರಿ, 2 ರೂಪಾಯಿ 15 ಪೈಸೆ ಇತ್ತು. ಈಗ 7 ರೂಪಾಯಿ ಒಂದು ಯೂನಿಟ್, ಒಂದು ಯೂನಿಟ್ 7 ರೂಪಾಯಿ 40 ಪೈಸೆ. ಇದು ಯಾವ ಭಾಗ್ಯ? ದರಿದ್ರ ಭಾಗ್ಯನೇ ಇದು. ಒಳ್ಳೆ ಜನರ ಒಳ್ಳೆ ವಿಚಾರಕ್ಕೆ ಬರ್ತಕ್ಕಂಥ ಇದು ಭಾಗ್ಯ ಅಲ್ಲ. ಇನ್ನೊಂದು, ಅರಣ್ಯ ಇಲಾಖೆಯಲ್ಲಿ ಇವತ್ತು ಸರ್ಕಾರದಿಂದ ಇರಬಹುದು, ಅನೇಕ ವರ್ಷಗಳಿಂದ ವಾಸ್ತವವಾಗಿರ್ತಕ್ಕಂಥ ನಮ್ಮ ಸಿರ್ಸಿ ಭಾಗದಲ್ಲೂ ಕೂಡ ಅವರು ಎಲ್ಲೋ ಒಂದು ಸಹ ನಮ್ಮ ಧರ್ಮಸ್ಥಳಕ್ಕೆ 3 ಲಕ್ಷ 5 ಲಕ್ಷ ತಗೊಂಡು ಅವರು ಒಂದು ಆಶ್ರಯ ಮನೆ ಕಟ್ಟುವಂತ ಹೊರಟ್ರೆ ಮನೆ ಬಿಚ್ಚೋದೊಂದೇ ಮಾಡ್ತಾ ಇದ್ದಾರೆ ಯಾರು ಅರಣ್ಯ ಇಲಾಖೆಯವರು. ಯಾವಾಗ ಮನೆ ಮಾಡಿ ಬಿಚ್ಚಿದ್ರ ಇವ್ರ ಪ್ರದರ್ಶನ ಆಯ್ತಲ್ಲಿ. ಇದನ್ನೆಲ್ಲ ಯಾರು ನಿಭಾಯಿಸಬೇಕು? ಆ ಬಡವರ ಪರವಾಗಿ, ಆ ರೈತರ ಪರವಾಗಿ ಯಾರು ನಿಲ್ಲಬೇಕು? ಈ ಜವಾಬ್ದಾರಿ ನೀವು ಯಾರಿಗೆ ಕೊಟ್ಟಿದ್ರೆ? ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಿಗೆ. ಇಲ್ಲ, ಇದೇ ಭಾಗದಿಂದ ಪ್ರಚಾರ 2023 ಏನ್ ಹೇಳಿದವರು? ಯಾರ್ದಾದ್ರೂ ಅತಿಕ್ರಮಣ ಮುಟ್ಟಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಈಗ ಮುಟ್ಟಿದ್ರು, ಏನ್ ಮಾಡಿದ್ರು? ಏನೂ ಮಾಡಿಲ್ಲ. ಮುಂದೆ ಮತ್ತೆ ಮನೆ ಕಿತ್ತರೆ ಮತ್ತೆ ನೀವೇನ್ ಮಾಡ್ತೀರಿ? ನಾವೇನು ಮಾಡೋದಿಲ್ಲ. ಹೌದಾ? ನಮ್ಮ ಭಾಗ ಸಿರ್ಸಿ ಹಾಗೆಯೇ ಭಾರತ ಈ ಸೊತ್ತು ಸಿರ್ಸಿ ಸಿದ್ದಾಪುರ ಎಲ್ಲ ಭಾಗದಲ್ಲಿದೆ. ಇದು ನಾನು ಆರಿಸಿದ್ರೆ 8 ದಿನದಲ್ಲಿ ಇದು ಬಗೆಹರಿಸ್ತಿರೋದು. ಅವ್ರ ಬಗೆಹರಿಸಿದ್ರೆ ಅವ್ರ ಪರ ಮತ್ತೊಬ್ರು ಬರ್ತಿದ್ರು ಬಗೆಹರಿಸಲಿಕ್ಕೆ ಚಲನಚಿತ್ರ ನಟರು. ಅವ್ರ ನಂಬರ್ ಬೇಡ, ನನ್ನ ನಂಬರ್ ತಗೊಂಡ್ರಿ ಅದು ಸಿರ್ಸಿ ಸರ್ಕಾರ ನಿಂತಿ. ಅವ್ರ ನಂಬರ್ ಇಲ್ಲ, ಅವರು ಇಲ್ಲ.
ಈ ರೀತಿಯ ನೀವು ಆಶ್ವಾಸನೆ ವಿಶ್ವಾಸನೆ ಕೊಟ್ಟು ಜನರಿಗೆ ಹಿಂಗ 5-5 ವರ್ಷ ಮೋಸ ಮಾಡ್ತಾ ಹೋದ್ರೆ ಜನರ ಆಯುಷ್ಯ ಕಡಿಮೆ ಆಗೋ ಜೊತೆಗೆ ಇವೆಲ್ಲವನ್ನ ಪಾಪ ಅನೇಕ ರೈತರು ಇವತ್ತು ನೊಂದು, ಅನೇಕ ಇವತ್ತು ಬಡವರು ಒಂದು ಚಿಕ್ಕ ಪುಟ್ಟ ಮನೆ ಜೀವನದಲ್ಲಿ ಕಟ್ಟಿ ವಾಸ್ತವ್ಯ ಮಾಡಬೇಕು, ಮನೆ ಮಕ್ಕಳು ಮದುವೆ ಮಾಡಬೇಕು, ಎಲ್ಲದಕ್ಕಿಂತ ಒಂದು ಸಣ್ಣ ಸೂರು ಇರ್ಬೇಕಂತ ಹೋದ್ರೆ ಇವತ್ತಿನ ತನಕ ನಿಮ್ಮ ಸರ್ಕಾರದ ನಯಾ ಪೈಸೆ ಕೂಡ ಇಲ್ಲೆಲ್ಲೂ ಸಿಕ್ಕಿಲ್ಲ ಯಾವುದೇ ಮನೆ ಕಟ್ಟಿ ಬಡವರಿಗೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ಮೊನ್ನೆ ಕಳೆದ ಮಂತ್ರಿಗಳ ಬಗ್ಗೆ ಹಾಲಪ್ಪರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರು, ಪ್ರಮುಖವಾದ ಚರ್ಚೆ. ನಮ್ಮ ಭಾಗದಲ್ಲಿ ಜಮೀನಿಗೆ ನುಗ್ಗಿದಂತ ಹಂದಿಗಳಿಗೆ ಏನಾದ್ರು ಗುಂಡು ಹೊಡೆದು ಕೊಂದ್ರೆ ನೀವು ದೊಡ್ಡ ಶಿಕ್ಷೆ ಅಂತ ಹೇಳ್ತೀರಿ. ಇದೇ ಹಂದಿಗಳಿಗೆ ಇವತ್ತು ಚಿಕ್ಕಮಗಳೂರು ಆ ಭಾಗದಲ್ಲಿ ನೀವು ಅವ್ರಿಗೆ ಹೊಡೆಯಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ರೆ ಇಲ್ಲ ಅಂತ ಹೇಳಿದ್ರು. ಅಲ್ಲೂ ಪರ್ಮಿಷನ್ ಇದೆ. ಯಾಕಂದ್ರೆ ಕೊಡಗು, ಮಡಿಕೇರಿ ಆ ಬದಿ ಭಾಗದಲ್ಲಿ ನಿಮ್ಮ ಬೆಳೆ ನಾಶ ಮಾಡಿ ಬರ್ತಕ್ಕಂಥ ಪ್ರಾಣಿಗಳ ಹಂದಿಗಳಿಗೆ ನೀವು ಹೊಡೆಯಲಿಕ್ಕೆ ಪರ್ಮಿಷನ್ ಉಂಟು, ಇಲ್ಲೂ ಪರ್ಮಿಷನ್ ಇಲ್ಲಂತೆ. ನಾವು ಚರ್ಚೆ ಏನಾದ್ರು ಮಾಡಿದ್ರೆ ನಾನು ಅದನ್ನು ನೋಡಿದೆ ಅಸೆಂಬ್ಲಿಯಲ್ಲಿ. ಹಾಗಾಗಿ ಇವತ್ತು ಈಗಾಗಲೇ ನಮ್ಮ ಕಾಡು ಕೋಣಗಳು 25-30 ಕೋಣಗಳು ಏಕಾಏಕಿ ನಮ್ಮ ಕೊಯ್ದಿಟ್ಟ ಗದ್ದೆಯನ್ನು ಇವತ್ತು ಲೂಟಿ ಮಾಡಿದೆ. ಎಲ್ಲೋದ್ರು ಅರಣ್ಯ ಇಲಾಖೆಯವರು? ಅದು ಬರ್ಬೇಕಲ್ಲ, ನಾವು ಕೆಲವು ಮಂದಿ ಬಂದು ಅದಕ್ಕೆ ಪರಿಹಾರ ಏನು ನೋಡ್ಬೇಕಲ್ಲ, ಅದಕ್ಕೆ ಬರೋದಿಲ್ಲ ಅವರು. ಯಾರಾದ್ರು ಮನೆ ಕೀಳೋದೈತಿ, ಯಾರಾದ್ರು ತೆಂಗಿನ ಗಿಡ ಅಡಿಕೆ ಗಿಡ ಕಿತ್ತು ಹಾಕೋದೈತಿ, ಏನಾದ್ರು ಹಾಳು ಮಾಡೋ ಕೆಲಸ ಇದ್ರೆ ಅವ್ರಿಗೆ ಕೂಡಲೇ ಅಲ್ಲಿಂದ ಇಲ್ಲಿಂದ ವಿಷಯ ಹೋಗ್ತದೆ, ಅವ್ರು ಬರ್ತಾರೆ. ಹಾಗಾಗಿ ಏನಕ್ಕೆ ಅದು ಇಲ್ಲಿ ನಾವು ಪ್ರತಿಭಟನೆ ಮಾಡಿದ್ದು, ನಾವು ಇದು ಸಾಂಕೇತಿಕವಾಗಿ ನಮ್ಮ ಜನ ಜಾಗೃತರಾಗಬೇಕು, ರೈತರು ಜಾಗೃತ ಆಗಬೇಕು. ಇದು ನಮ್ಮ ಪರವಾಗಿ ಕೂಗಬೇಕಾಗಿದ್ದು ವಿಧಾನಸೌಧದ ಒಳಗೆ ಅವರ ಸಂಬಂಧಿಸಿದ ಅಲ್ಲೂ ಕೂಗಬೇಕು. ಇಲ್ಲಿ ಸಿದ್ದಾಪುರ ಬಂದು ಭಾಷಣ ಮಾಡಿ ಪ್ರೆಸ್ ಮೀಟ್ ಮಾಡಿದ್ರೆ ಏನು ಪ್ರಯೋಜನ ಆಗುದಿಲ್ಲ. ಅಲ್ಲಿ ಕೂಗಿದ್ರೆ ಮಾತ್ರ ಇಲ್ಲಿ ಒಂದು ಅನುಕೂಲ ವ್ಯವಸ್ಥೆ ಆಗ್ತದೆ. ಈ ನಿಟ್ಟಿನಲ್ಲಿ ಬಹುಶಃ ಇವತ್ತಿನ ಈ ಹೋರಾಟಕ್ಕೆ ಭಾಗವಹಿಸುವಂತ ಎಲ್ಲರನ್ನೂ ಕೂಡ ನನ್ನ ಜೆಡಿಎಸ್ ಪಕ್ಷಕ್ಕಾಗಿ ಅಭಿನಂದನೆಗಳ ಧನ್ಯವಾದ ಸಲ್ಲಿಸ್ತೇನೆ. ಮುಂದೆ ಹಿರಿಯರು ತಮ್ಮ ಅನಿಸಿಕೆ ಹೇಳಲಿದ್ದಾರೆ, ದಯವಿಟ್ಟು ಅವರೆಲ್ಲ ಮಾತು ಕೇಳಿ. ನಮಸ್ಕಾರ.
ಜೆಡಿಎಸ್ ಪ್ರಮುಖರಾದ ಉಪೇಂದ್ರ ಪೈ ಅವರಿಗೆ ಧನ್ಯವಾದಗಳು. ಈಗ ಬಿಜೆಪಿಯ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಶ್ರೀಯುತ ಕೆಜಿ ನಾಯ್ಕ ಅವರು ಮಾತನಾಡಲು.
ಭಾರತೀಯ ಜನತಾ ಪಾರ್ಟಿ, ಜೆಡಿಎಸ್ ಮತ್ತು ರೈತ ಸಂಘ ಜಂಟಿಯಾಗಿ ಇವತ್ತು ಅರಣ್ಯ ಅತಿಕ್ರಮಣದಾರರ ಪರವಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಂಧುಗಳೇ, ತಿಮ್ಮಪ್ಪ ನಾಯಕ ವೃತ್ತದಿಂದ ನಾವು ಪ್ರಾರಂಭಿಸಿರುವಂತಹ ಈ ಹೋರಾಟ ನಾವು ಬಸ್ ಸ್ಟ್ಯಾಂಡಿನ ಎದುರಿಗೆ ಮಾನವ ಸರಪಳಿಯನ್ನು ನಿರ್ಮಿಸುವುದರ ಮುಖಾಂತರ ಪ್ರತಿಭಟನೆಯನ್ನು ಮಾಡಿ ಈಗ ನಮ್ಮ ಮೊದಲಿನ ತೀರ್ಮಾನದ ಹಾಗೆ ಮಿನಿ ವಿಧಾನಸೌಧದ ಎದುರಿಗೆ, ತಾಲೂಕು ಆಡಳಿತದ ಎದುರಿಗೆ ಇವತ್ತು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. ಕಾರಣ ಇಷ್ಟೇ, ನಾವು ಅರಣ್ಯ ಅತಿಕ್ರಮಣದಾರರು ಅನ್ನುವಂತ ವಿಚಾರ ಬಂದಾಗ ನಾವು ಅರಣ್ಯದ ಮಧ್ಯದಲ್ಲೇ ನಾವು ಬದುಕುವಂತ ಜನ. ನಾವು ಅತಿಕ್ರಮಣ ಮಾಡೋ ಪ್ರಶ್ನೆ ಇಲ್ಲ. ನಾವು ಬದುಕಬೇಕು ಅಂದ್ರೆ ಅರಣ್ಯ ಭೂಮಿಯನ್ನು ಅವಲಂಬಿಸೇ ಬದುಕಬೇಕಾಗುತ್ತೆ. ಅದು ತೋಟ ಮಾಡಿರ್ಬೋದು, ಗದ್ದೆ ಮಾಡಿರ್ಬೋದು, ಅಥವಾ ಮನೆ ಕಟ್ಟಿರ್ಬೋದು, ಇನ್ಯಾವುದೋ ಕಾರಣ. 1978ರ ಪೂರ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಅರಣ್ಯ ಭೂಮಿಯನ್ನ ಮಂಜೂರು ಮಾಡುವಂತ ಅಧಿಕಾರ ಇತ್ತು. ಆ ನಂತರದಲ್ಲಿ GPS ಅನ್ನು ಮಾಡಿದ್ರು. ಎಷ್ಟೋ ವರ್ಷದಿಂದ ಮಾಡಿದ್ದಾನೆ, GPS ಮಾಡ್ತೇವೆ ಅಂದ್ರು. ನಮ್ಮ ಜನ ಎಲ್ಲ ನಂಬಿದ್ರು, GPS ಮಾಡ್ತಾರೆ, ನಮ್ದು ಮಂಜೂರಿ ಆಗೇ ಬಿಡುತ್ತೆ ಅರಣ್ಯ ಭೂಮಿ ಅಂತ. ಆದ್ರೆ GPS ಮಾಡಿ ಆ GPS ಅನ್ನ ಅಧಿಕೃತ ಎಷ್ಟು ಅಂತ ತೀರ್ಮಾನವನ್ನು ಮಾಡುವಂತ ಅಧಿಕಾರ ಅರಣ್ಯ ಇಲಾಖೆನೇ ಮಾಡಿರೋದ್ರಿಂದ ನಮ್ಮ ಅರ್ಜಿಗಳನ್ನೆಲ್ಲ ರಿಜೆಕ್ಟ್ ಮಾಡಿ ಹಾಕಿದ್ದಾರೆ. ನಮ್ಮದು GPS ಹಾಕಿದ್ರೆ ನಾವು ತಿಳ್ಕೊಂಡ್ಬಿಟ್ಟಿವಿ, GPS ಮಾಡಿದ್ರೆ ನಾವು ನಮಗೇನು ತೊಂದರೆ ಇಲ್ಲ ಹೇಳಿ. ಆದ್ರೆ ಅರಣ್ಯ ಇಲಾಖೆಗೆ ನಾವು ಹೋಗಿ ಕೇಳದೆ ಗೊತ್ತಾಯ್ತು, GPS ಮಾಡಿದ ಅರ್ಜಿಗಳು ಬಹುತೇಕ 90% ರಿಜೆಕ್ಟ್ ಮಾಡಿದ್ದಾರೆ. ಬೆರಳೆಣಿಕೆ ಅರ್ಜಿಗಳನ್ನ ಮಾನ್ಯ ಮಾಡಿ ಉಳಿದವನ್ನೆಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಜೊತೆಯಲ್ಲಿ ಪ್ಲಾಂಟೇಶನ್ ಮಾಡುವಂತ ಸಂದರ್ಭದಲ್ಲಿ ರೈತರ ಜಮೀನಿಗೆ ತಾಗಿರ್ತಕ್ಕಂಥ ಸ್ವಲ್ಪ ಭೂಮಿಯನ್ನು ಬಿಟ್ಟು ಅದು ವಾಹನ ಅಂದ್ರೆ ಗಾಡಿಗಳನ್ನು ಓಡಾಡಿಸ್ಬೇಕು ಅಥವಾ ಕೃಷಿ ವಸ್ತುಗಳನ್ನು ಸಾಗಾಣಿಕೆ ಮಾಡಬೇಕು ಅಥವಾ ಇನ್ಯಾವುದೋ ಒಂದು ಕಾರಣಕ್ಕೆ ಬಿಟ್ಟಿದ್ರು ಸ್ವಲ್ಪ ಭೂಮಿಯನ್ನು ಅವ್ರು ದನ ಮಾಡಿಕೊಂಡು ಬೇರೆ ಬೇರೆ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರುವಂತ ವಿಚಾರ ಎಲ್ಲರಿಗೂ ಗೊತ್ತಿತ್ತು. ಇದೇನು ಹಿಂದಿಂದ ಇರಲಿಲ್ಲ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ ಯಾವಾಗಲೂ ಇತ್ತು. ಇದ್ರೆ ಈ ಪ್ರಮಾಣದಲ್ಲಿ ಅರಣ್ಯಾಧಿಕಾರಿಗಳ ಕಿರುಕುಳ ಇರಲಿಲ್ಲ. ಈಗ ಎಲ್ಲಿವರೆಗೆ ಅವ್ರು ಬಂದು ಮುಟ್ಟಿದ್ದಾರೆ ಅಂತಂದ್ರೆ ದಾಖಲೆ ಕೊಡಿ ಅಂತಾರೆ. ನಮ್ಮ ಹತ್ರ ಏನಿದೆ ದಾಖಲೆ? ಅರಣ್ಯ ಇಲಾಖೆ ಕೊಟ್ಟರೆ ಮಾತ್ರ ದಾಖಲೆ, ಇಲ್ಲ ಅಂದ್ರೆ ಎಲ್ಲಿದೆ? ನಾವು ಹೊಸ ಅತಿಕ್ರಮಣವನ್ನ ನಾವು ಬೆಂಬಲಿಸ್ತಾ ಇಲ್ಲ. ನಾವು ಪತ್ರಿಕಾಗೋಷ್ಠಿಯನ್ನ ಮಂಡಲ ಅಧ್ಯಕ್ಷ ಮುಖಂಡತ್ವದಲ್ಲಿ ಮಾಡಿದ ಸಂದರ್ಭದಲ್ಲಿ ಹೇಳಿದ್ವಿ, ಹೊಸ ಅತಿಕ್ರಮಣವನ್ನ ನಾವು ಮಾಡ್ತಾ ಇಲ್ಲ. ನಮ್ಮ ಅಜ್ಜ ಮುತ್ತಜ್ಜ ಮಾಡ್ಕೊಳ್ತಾ ಬಂದಂತ ಭೂಮಿಯಲ್ಲಿ ನಾವು ಗದ್ದೆಯನ್ನ ಮಾಡ್ತಾ ಇದ್ರೆ ನಾವು ದಾಖಲೆ ಕೊಡುವಂತ ಏನ್ ಕೊಡ್ಲಿಕ್ಕೆ ಸಾಧ್ಯ? ಅಲ್ಲೇನ್ ನಮ್ದು ತೆಂಗಿನ ಮರ ಇದೆ ಇಷ್ಟು ವರ್ಷ ಅಂತ ನಾವು ತೋರಿಸ್ಲಿಕ್ಕೆ 70 ವರ್ಷ 65-70 ವರ್ಷದ ಹಿರಿಯರ ಏನು ಸಾಕ್ಷಿ ಬೇಕು ಅಂದ್ರೆ ಎಷ್ಟು ಜನ ಬದುಕಿದ್ದಾರೆ ಹಿರಿಯರು? ಇವ್ರು ಕೇಳೋ ಸಾಕ್ಷಿಯನ್ನು ನಾವು ಕೊಡ್ಲಿಕ್ಕೆ. ಹಾಗಾಗಿ ಸಾಕಷ್ಟು ಕಾನೂನಿನ ತೊಡಕಿರುವಂತಹ ಸಂದರ್ಭದಲ್ಲಿ ಈಶ್ವರ್ ಖಂಡ್ರೆ ಅಂತ ಒಬ್ಬ ಮೂರ್ಖ ಅರಣ್ಯ ಮಂತ್ರಿ ಇದ್ದಾಗ ಇವತ್ತು ನಾವು ಪಶ್ಚಿಮ ಘಟ್ಟದಲ್ಲಿ ಬದುಕತಕ್ಕಂತ ಜನ ಇವತ್ತು ತೊಂದರೆಯನ್ನ ಎದುರಿಸುವಂತ ಪರಿಸ್ಥಿತಿಯಾಗಿದೆ. ಅವರು ಬೀದರ್ ಅಥವಾ ಬಾಕಿ ಕಡೆಗೆ ಇರ್ತಕ್ಕಂಥ ವ್ಯಕ್ತಿ, ಅವ್ರಿಗೆ ಇಲ್ಲಿ ಪಶ್ಚಿಮ ಘಟ್ಟದಲ್ಲಿ ನಾವು ಜನ ಯಾಕೆ ಬದುಕ್ತೇವೆ ಅನ್ನುವಂತ ವಿಚಾರ ಗೊತ್ತಿಲ್ಲ. ನಮ್ದು 1 ಎಕರೆ ತೋಟಕ್ಕೆ 8 ಎಕರೆ ಬೆಟ್ಟ ಇರ್ಬೋದು, ಕೆಲವು ಕಡೆ ಜಾಸ್ತಿನೂ ಕೊಟ್ಟಿರ್ಬೋದು. ಬೆಟ್ಟದ ಮೇಲೆ ನಡೆಸ್ತಕ್ಕಂಥ ಅಧಿಕಾರವನ್ನು ಸಹ ಹಂತ ಹಂತವಾಗಿ ಅರಣ್ಯ ಇಲಾಖೆಯವರು ನಮ್ಮದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಬೆಟ್ಟದ ಅಧಿಕಾರವನ್ನು ಗೋಕರವನ್ನ ಮಾಡಿ ಉದುರಿದ ದರಕನ್ನಷ್ಟೇ ನೀವು ಗುಡಿಸ್ಬೇಕು, ಮಣ್ಣು ತೆಕ್ಕೆ ಹಾಗಿಲ್ಲ, ಗಿಡ ಮರದ ಕಂದಿಯನ್ನ ಕಡಿದು ನಾವು ತೋಟಕ್ಕೆ ಮುಚ್ಚೆ ಹಾಕಿಲ್ಲ, ಬೆಟ್ಟದ ಮೇಲೆ ನಿಮ್ಗೆ ಅಧಿಕಾರ ಇಲ್ಲ ಅಂತ ದಿನ ಒಂದೊಂದು ಕಾನೂನು. 99ರಲ್ಲಿ ಒಂದು ಕಾಯ್ದೆ ಮಾಡಿದ್ರು, ಆ ನಂತರ ಒಂದು ಕಾಯ್ದೆಯನ್ನು ಮಾಡಿದ್ರು. ಹಾಗಾಗಿ ರೈತರಿಗೆ ಗೊತ್ತಿಲ್ಲದೇನೆ ಎಷ್ಟೋ ಕಾಯ್ದೆಗಳನ್ನ ಮಾಡಿಕೊಂಡು ಅವರು ಬೆಟ್ಟವನ್ನ ಸ್ವಾಧೀನವನ್ನ ತಗೊಳ್ತಾ ಇದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯ ಮನೆ ಶೇಕಡ ಗ್ರಾಮಾಂತರ ಭಾಗದಲ್ಲಿ ರೈತರು ಇರ್ತಕ್ಕಂಥದ್ದು, ಬಾಗಾಯತಿ ಇರ್ತಕ್ಕಂಥ ಜಾಗದಲ್ಲಿ ಬಹುತೇಕ 90% ಜನರ ಮನೆಗಳು ಬೆಟ್ಟದಲ್ಲೇ ಇದೆ. ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಮ್ಮ ಮಂಡಲ ಅಧ್ಯಕ್ಷರು ಪ್ರಸ್ತಾಪನೆ ಮಾಡಿದ್ರು, ಯಾರ ಮನೆಗಳು ಅಲ್ಲಿ ಇದೆಯೋ, ಮನೆ ಜೀರ್ಣಾವಸ್ಥೆಯಲ್ಲಿ ಇದೆ ಅಂತ ಅಂದ್ರೆ ಆ ಮನೆಯನ್ನ ಕಿತ್ತು ಕಟ್ಟಲಿಕ್ಕೆ ಪಂಚಾಯತಿಯಲ್ಲಿ ಅನುಮತಿಯನ್ನು ಕೊಡಬೇಕು, ಸರ್ಕಾರದ ಒಪ್ಪಿಗೆಯನ್ನು ಕೊಡಬೇಕು ಅದಕ್ಕೆ ಹಳೆ ಮನೆ ದಾಖಲೆಗಳು ಇದ್ದ ಬಗ್ಗೆ ಅಂತ ಹೇಳಿ. ಇವತ್ತು ಅದು ಯಾವುದನ್ನು ಕೇಳ್ತಾ ಇಲ್ಲ. ಅರಣ್ಯ ಇಲಾಖೆಗೆ ರೈತರ ಭೂಮಿಯ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋದು ಇದ್ದಿದ್ರೆ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಭೂಮಿಯನ್ನ, ಬರಡು ಬಿದ್ದಂತ ಭೂಮಿಯನ್ನ ತಗೊಂಡು ರೈತರ ಭೂಮಿಗಳು ಸಣ್ಣ ಸಣ್ಣ ಹಿಡುವಳಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಭೂಮಿಯನ್ನು ಕೊಡುವಂತ ಮಂಜೂರಿಯನ್ನು ಮಾಡುವಂತ ಕೆಲಸವನ್ನು ಅವರು ಮಾಡಬಹುದಾಗಿದೆ. ಅದು ಯಾವುದನ್ನು ಇವತ್ತು ಮಾಡದೇನೆ ರೈತರಿಗೆ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಅವರು ಬೆಳೆದಂತ ಬೆಳೆಗಳನ್ನು ಕಿತ್ತಾಕ್ತಾ ಇದ್ದಾರೆ. ಈಗಲೂ ನಾವು ಪ್ರತಿಭಟನೆಗೆ ಹೊರಡುವಂತ ಸಂದರ್ಭದಲ್ಲಿ ಸುಳ್ಳಿಗೆ ಭಾಗದಂತ ಬಂದಂತ ಸಾಕಷ್ಟು ಜನ ಎರಡು ಮೂರು JCBಗಳನ್ನ ತಗೊಂಡು ಹೋಗಿಟ್ಟು ಕೈ ಹೊಡೆಯುವಂತ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಕಂಡು ಬಂದಿದೆ. ಅರಣ್ಯ ಇಲಾಖೆಯ ಮಂತ್ರಿಯಿಂದ ಹಿಡಿದು ಇಲಾಖೆಯ ವಾಚ್ಮನ್ ಗಾರ್ಡ್ವರೆಗೆ ಜನರು ರೈತರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿಯ ದೌರ್ಜನ್ಯವನ್ನು ಮಾಡಿದ್ರೆ ಇವರೆಲ್ಲ ಮಣ್ಣು ತಿನ್ನಬೇಕಾಗುತ್ತೆ. ರೈತರು ಬೆಳೆಯನ್ನು ಬೆಳೆದ್ರೆ ಮಾತ್ರ ನಾವು ಅನ್ನವನ್ನು ತಿನ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಎಲ್ಲ ಅರಣ್ಯ ಅತಿಕ್ರಮಣದಾರರು ಈ ಹಿಂದಿನಿಂದ ಏನು ಮಾಡಿದ್ರು, ಆ ಅತಿಕ್ರಮಣದಾರರ ಪರವಾಗಿ ನಾವು ಧ್ವನಿಯಾಗಿ ನಿಲ್ಲಬೇಕು, ಇವತ್ತೊಂದು ಹೋರಾಟವನ್ನು ಮಾಡಬೇಕು ಅನ್ನುವಂತ ವಿಚಾರದಲ್ಲಿ ನಮ್ಮ ಮಾನ್ಯ ರಾಜ್ಯ ಉಪಾಧ್ಯಕ್ಷರು, ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಹರತಾಳ ಹಾಲಪ್ಪನವರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ರೈತ ಸುರಕ್ಷಾ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಧರ್ಮರಾಜ್ ಗೌಡರು, JDSನ ಪ್ರಮುಖರಾಗಿರ್ತಕ್ಕಂಥ ನಮ್ಮ ಉಪೇಂದ್ರ ಪೈ ಅವರು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ NS ಅವರು, ಹರಿಪ್ರಕಾಶ್ ಕೋಣೆಮನೆ ರಾಜ್ಯ ವಕ್ತಾರರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬೇರೆ ಬೇರೆ ಮುಖಂಡರೆಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸಿದ್ದಾಪುರ ತಾಲೂಕಿನ ಅರಣ್ಯ ಅತಿಕ್ರಮಣದಾರರ ಪರವಾಗಿ ಧ್ವನಿಯನ್ನು ಎತ್ತಲಿಕ್ಕೆ ಅವರು ಬಂದಿರೋದ್ರಿಂದ ಅವರೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕೆಜಿ ನಾಯ್ಕ ಅವರಿಗೆ ಧನ್ಯವಾದಗಳು. ಈಗ ಪಕ್ಷದ ಪ್ರಮುಖರಾದ ಶ್ರೀಯುತ.